ಜಾರಿತು ಮನವು ಎಲ್ಲಿ ಮೀರಿತು, ಎಲ್ಲಿ ಜಾರಿತು.
ಸೀತಾ, ಕುಮಾರ ಸಾಲಿಗೆ ಹೋಗಿದ್ದಾನೆ.
ಸ್ವಾಮಿ, ಅವನು ಶಾಲೆಗೆ ಹೋಗಾಯ್ತು. ನಾನು ಕಾಲುಕ್ಕಿ ತರೋಷ್ಟರಲ್ಲಿ ನೀವೇ ಬಂದ್ಬಿಟ್ಟಿದ್ದೀರಾ.
ನಮ್ಮ ಊರ ಮುಂದಿನ ಹೊಲಕ್ಕೆ NTPC ಬಲದಂಡಿ ಕಾಲುವೆ ಹೈತದಂತೆ. ಅದಕ್ಕೆ ಇಂದ ಸರ್ವೆ ಆಫೀಸರ್ ಬಂದಿದ್ದರು. ಅವರಲ್ಲಿ ದಯಾಮಯ ಕೇಳಿಕೊಂಡು ಬದುವಿಗೆ ಹಾಯಿಸ್ಬೇಕಂದು ಬಂದೆ.
ರೀ, ರೈತರಿಗೋಸ್ಕರ ಕಾಲುವೆ ಆಗ್ತಾ ಇದೆ ಅಂದರೆ ಒಂದು ಕಡೆಯಿಂದ ಸಂತೋಷ, ಆದರೆ ನಮ್ಮ 8 ಎಕರೆ ಕೆನಾಲಲ್ಲಿ ತ್ರಿಕೋನಾಕಾರ ಹೋದರೆ ಸ್ವಲ್ಪ ದುಃಖವೇ ಸರಿ.
ದುಃಖ ಆತದಂದ್ರೆ ಬಿಡುಗಡೆ ಇಲ್ಲ ಸೀತಾ. ತೆಳಗಿನ ಎಲ್ಲ ನಮ್ಮ ನೀರಾವರಿ ಭೂಮಿ ಆಗಬೇಕಾದರೆ ಮ್ಯಾಲಿನ ಎಷ್ಟೋ ಹಳ್ಳಿಗಳು ಮುನಿಗಿ ಅನೇಕ ಎಕರೆ ಭೂಮಿ ಮುನಿಗಿ ಜಲಾವೃತಿಗೊಂಡವು. ಈಗ ಅವ್ರದ್ದು ಎಂಥ ಬಿಕಟ ಪರಿಸ್ಥಿತಿಯ ಗೊತ್ತಾ?
ಏನಾಗಿದೆ ರೀ?
ಮುಳುಗಿದ ಆಸ್ತಿಗೆಲ್ಲ ಹಣ ಕೊಟ್ಟು ಬೇರೆ ಕಡೆ ಮನೆ ಕಟ್ಟಿಸಿಕೊಟ್ಟುದೇ ನಿಜ. ಆದರೆ ಅದರಲ್ಲಿ ಕೆಲವರು ಒಬ್ಬರು ಭೂಮಿ ಹಿಡಿಕೊಳ್ಳಾದೆ ಹೆಂಡ ಕಂಡ ರಂಡೆಯರ ಆಸೆಗಾಗಿ ಬಲೆ ಬಿದ್ದು ಓಸಿ ಜೂಜ ಇಸ್ಪೇಟ ಅಂತ ಕೆಟ್ಟ ಚಟಕ್ಕೆ ಬಲಿಯಾಗಿ ಇದ್ದ ಹಣವನ್ನೇ ಕಳ್ಕೊಂಡು ಹೆಂಡ್ರು ಮಕ್ಕಳಿಗೆ ಕೂಳು ಇಲ್ಲಂತ ಸಹಾಯ ಮಾಡಿ ಅನೇಕ ರೈತರು ಹೆಂಡ್ರು ಮಕ್ಕಳಿಗೆ ವಿಷ ಹಾಕಿ ಕೊನೆಗೆ ತಾವು ಸತ್ತು ಹೋಗಿದ್ದಾರೆ. ಅದರಲ್ಲಿ ಕೆಲವೊಬ್ಬರು ಪ್ರಜ್ಞಾವಂತರಾಗಿ ತಮ್ಮ ನೆಂಟರು ಇದ್ದಲ್ಲೇ ಹೋಗಿ ಎಂಟು ಎತ್ತ ಕಟ್ಟಿಕೊಂಡು ಬಂಟ ರೈತರಾಗಿದ್ದಾರೆ.
ರೀ, ಹೀಗಾಯ್ತಾ ರೈತರ ಪರಿಸ್ಥಿತಿ?
ಅದರಲ್ಲಿ ಕೆಲವೊಬ್ಬರು ಪ್ರಜ್ಞಾವಂತರಾಗಿ ತಮ್ಮ ನೆಂಟರು ಇದ್ದಲ್ಲೇ ಹೋಗಿ ಎಂಟು ಎತ್ತ ಕಟ್ಟಿಕೊಂಡು ಬಂಟ ರೈತರಾಗಿದ್ದಾರೆ.
ರೀ, ಹೀಗಾಯ್ತ್ರೇನ್ರಿ ರೈತರ ಪರಿಸ್ಥಿತಿ?
ನಿಲ್ಲೆ ನಿಲ್ಲೆ.
ಸರಿ, ಅವರವರ ದೈವದಲ್ಲಿ ಏನಿದೆಯೋ ಅದೇ ಆಗತ್ತೆ. ಕೈಕಾಲು ಮುಖ ತೊಳ್ಕೊಂಬನ್ನಿ, ಆ ಹೆಗ್ಲು ಮೇಲಿರೋ ವಸ್ತುಗಳನ್ನ ಇಳಿಸಿ ಬನ್ನಿ. ತಣ್ಣನೆ ನೀರು ಕೊಡ್ತೀನಿ, ಕುಡಿಯೂರಂತೆ.
ಆಹಾ, ಎಂಥ ನೀರು ಸೀತಾ ಇವು ನೀರು! ಒಮ್ಮಿಂದೊಮ್ಮೆಗೆ ಹೃದಯ ತಂಪಾಗಿ, ಕಣ್ಣುಗಳೆಲ್ಲ ಕೆಂಪಾಗಿ ನಿನ್ನ ಹಾಡಿನ ಜುಂಪವನ್ನು ಕೇಳಂಗಾಯ್ತಲ್ಲ. ಬಾ ಸೀತಾ, ಮೆಲ್ಲನೆ ಹೆಜ್ಜೆ ಹಾಕೋದು.
ಆಹಾ, ಇಂಥ ಸಮಯದಲ್ಲೂ ಕೂಡ ಬೇಕಾ ನೀವು?
ಓ ಆ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಓ.
ದಿನವೂ ಆನಂದವೇ ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ.
ಹಾಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿಯು ಸುಂದರ ಹಾದಿಯು. ಆಹಾ ಆಹಾ.
ಅನುದಿನ ರಾಗ ದರ ದರವೇನೆ ಮನದಲ್ಲೆಂದು ಸುಂದರ ಕಲ್ಪನೆ.
ಅನುಗಾಲ ಅನುರಾಗ, ಅನುಗಾಲ ಅನುರಾಗ ಶುಭಯೋಗ. ಗರಿಸ ಗರಿ ಸರಿದ, ಗರಿಸ ಗರಿ ಸರಿದ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ. ಸೀತಾ, ದಿನವೂ ಆನಂದವೇ. ಎಂದು ಹೀಗೆ ನಾವು ಹೀಗೆ ಹಾಡುವಾಗ ಬದುಕು ಸ್ವರ್ಗವೇ. ಓಹೋ ಓಹೋ.
ಸಿದ್ದಾರಾಮನ ಮನೆ ಅಂದ್ರೆ ಇದೇ ಏನ್ರಿ?
ಹೌದು ಸಾಹೇಬ್ರೆ, ನಾನೇ ಸಿದ್ದಾರಾಮ. ತಾವು ಯಾರು?
ನಾನು ಜಿಲ್ಲಾ ರೈತರ ಸಹಕಾರಿ ಬ್ಯಾಂಕ್ ಮ್ಯಾನೇಜರ್ ಮುರಳಿ ಅಂತ.
ತಾವು ಬಂದ ಕೆಲಸವೇ?
ತಾವು 3 ವರ್ಷ ಹಿಂದೆ ಬೆಳೆ ಸಾಲ ಅಂತ 20,000 ರೂಪಾಯಿ ತೆಗೆದುಕೊಂಡು ಕಟಬಾಕಿ ಇದೆ. ಆದ ಕಾರಣ ಸ್ವತಃ ನಾನೇ ವಸೂಲಿಯಾಗಿ ಬಂದಿದ್ದೇನೆ. ತಾವೀಗ ಕೊಟ್ಟಿದ್ದರೆ ಸಾಯಂಕಾಲ ತಮ್ಮ ಮನೆ ಜಪ್ತಿ ಮಾಡಿ ನಾಳೆ ಬೆಳಗ್ಗೆ 9 ಗಂಟೆಗೆ ಹರಾಜಾಗುತ್ತಿದೆ.
ಹಾಗ ಮಾಡಬೇಡ್ರಿ ಸಾಹೇಬರೇ, ಹಾಗ ಮಾಡಬೇಡ್ರಿ. ನಿಜವಾಗಲೂ ನಾನು ಸಾಲ ತುಂಬಿದ್ದೇನೆ, ಕಟ್ಟುಬಾಕಿ ಇದ್ದುದು ನಿಜ. ಆದರೆ ಇದೇ ರೀತಿ ನಿನ್ನ ಹೊಲ ಹರಾಜು ಮಾಡ್ತೆ ಅಂದ ಬೆದರಿಸಿದ್ದಾಗ ಹೋದ ವಾರದಲ್ಲಿ 30,000 ಹಣ ತುಂಬಿ ಪಾವತಿಸಿ ಬಂದಿದ್ದೇನೆ ಸಾಹೇಬ್ರೇ, ಪಾವತಿಸಿ ಬಂದಿದ್ದೇನೆ. ಬೇಕಾದರೆ ನನ್ನ ಖಾತೆಯನ್ನು ಸರಿಯಾಗಿ ನೋಡಿಕೋರಿ.
ರೈತರಿಗೆ ಮೋಸ ಮಾಡೋನಲ್ಲಪ್ಪ ಈ ಮುರಳಿ. ನಾನು ಒಬ್ಬ ರೈತನೇ, ರೈತರ ಕಷ್ಟ ಏನು ನನಗೂ ಚೆನ್ನಾಗಿ ಗೊತ್ತು. ಹಿಂದಿನ ಬ್ಯಾಂಕ್ ಮ್ಯಾನೇಜರ್ ಕ್ಯಾಶಿಯರ್ ಕುಡಿ ಇದೇ ರೀತಿ 50 ಜನ ರೈತರಿಗೆ ಮೋಸ ಮಾಡಿ ಹೋಗಿದ್ದಾರೆ. ಎಲ್ಲಿ ಆ ಪೌತಿ ಕುಡಿ ನೋಡೋಣ.
ತಗೋದುಕೊಳ್ಳಿ ಸರ್.
ಇದು ನಮ್ಮ ಬ್ಯಾಂಕ್ ಒರಿಜಿನಲ್ ರಸೀದಿ ಅಲ್ಲ, ಇದು ಡೂಪ್ಲಿಕೇಟ್ ರಸೀದಿ ಕೊಟ್ಟಿದ್ದಾರೆ. ಅಂದಾಗ ಸಾಲ ತೀರಿಲ್ಲ.
ಸಾಹೇಬರೇ, ಈ ಮಾತು ನಿಜವೇ?
ನಾನು ಏಕೆ ಸುಳ್ಳು ಹೇಳಪ್ಪ? ಇದೇ ರೀತಿ 50 ಜನ ರೈತರಿಗೆ ಮೋಸ ಮಾಡಿ ಹೋಗಿದ್ದಾರೆ. ಆದ ಕಾರಣ ಸ್ವತಃ ನಾನೇ ತಿರುಗುತ್ತಿದ್ದೇನೆ.
ಸೀತಾ, ಈ ಬರಗಾಲ ಭೀಕರತೆಗೆ ತುತ್ತಾಗಿ ಎತ್ತು ಮಾರಿ ಜೀವ ಕಳೆದು ಸಾಲ ತುಂಬಿದರೆ ಮತ್ತೆ ತುಂಬಂಗೈತಲ್ಲೇ. ಏ ರೇವಣ ಸಿದ್ದೇಶ್ವರ, ನಿನಗಾದರೂ ಸರಿ ಕಾಣುತ್ತದನಪ್ಪ ಈ ರೈತನ ಬಾಳು.
ಸ್ವಾಮಿ, ಸಮಾಧಾನ ಮಾಡ್ಕೊಳ್ಳಿ ಸ್ವಾಮಿ, ಸಮಾಧಾನ ಮಾಡ್ಕೊಳ್ಳಿ. ಕೈ ಜಾರಿ ತುತ್ತು ಕೆಳಗಡೆ ಬಿದ್ರೆ ಅದು ಮತ್ತೆ ಅಮೃತವಾಗುತ್ತೇನ್ರಿ? ಅಮೃತವಾಗುತ್ತಾ? ಇಡೀ ನಾಡಿನ ಜಗತ್ತೇ ರೈತರ ಕುತ್ತಿಗೆ ಮೇಲೆ ಕೂತಿರ್ಬೇಕಾದ್ರೆ ಭಾರ ಅಂದ್ರೆ ಅದು ಕೆಳಗಡೆ ಇಳಿಯೋದಕ್ಕೆ ಸಾಧ್ಯನಾ ರೀ? ಇಲ್ಲ ರೀ, ಇಲ್ಲ.
ಇಲ್ಲ ಸೀತಾ, ಇಲ್ಲ.
ಹಾಗಾದ್ರೆ ಮೈದುನ ಬರಲಿ, ಸರಿಯಾಗಿ ವಿಚಾರಿಸಿ 2-3 ದಿನದಲ್ಲಿ ಅವನನ್ನು ಕಳ್ಸಿದ್ರಾಯ್ತು ರೀ, ಕಳ್ಸಿದ್ರಾಯ್ತು.
ಯಾರು ಹೇಳ್ದಾಗೆ ಏನೇ ಇದೆ ಆಯ್ತು ಬಿಡು, ಇನ್ನು ನಾನು ಬರ್ತೀನಿ.
ಸೀತಾ, ಇದು ಯಾವ ಅಗ್ನಿ ಪರೀಕ್ಷೆ ಬಂತು ನಮಗೆ? ನಮ್ಮ ತಮ್ಮ ಬಂದು ಕೇಳಿದರೆ ಅವನಿಗೆ ಏನಂತ ಹೇಳಲಿ, ಏನಂತ ಹೇಳಲಿ?
ರೀ, ಅವನು ಎಲ್ಲರಂತೆ ಅಲ್ಲ ರೀ, ಎಲ್ಲರಂತೆ ಅಲ್ಲ.
ಅಣ್ಣ ಅತ್ತಿಗೆ, ಯಾಕೋ ಇಬ್ರು ಬಹುತೀಕ್ಷಣವಾಗಿ ವಿಚಾರ ಮಾಡಕತ್ತಿರಲ್ಲ, ಯಾಕೆ?
ಏನಿಲ್ಲಪ್ಪ, ಅದು ಅದು
ಯಾಕಣ್ಣ ನಿನ್ನ ಕಣ್ಣಲ್ಲಿ ನೀರು? ಅದು ಯಾವ ಬಿರುಗಾಳಿ ಬಿಕ್ಕು ಬಂದು ಬೀಸಿತು ನಿನ್ನ ಎದೆಗೆ? ಅದು ಯಾವ ಮೇರು ಪರ್ವತ ಬಂದು ಬಂದು ಅಪ್ಪಳಿಸಿತು ನಿನ್ನ ಎದೆಗೆ? ಇಲ್ಲ ಯಾವ ಮಗನೇನಾದರೂ ನಿನಗೆ ಆಘಾತ ತಂದಿರೇನಣ್ಣ? ಹೇಳಣ್ಣ, ಹೇಳು. ಈಗಲೇ ಹೋಗಿ ಅವನನ್ನು ಒತ್ತ ಹಲ್ಲು ಪಂಜರನ್ನು ಉದುರಿಸಿ ಬಿಡ್ತೇನೆ.
ಏನಿಲ್ಲಪ್ಪ, ಸಹಕಾರಿ ಬ್ಯಾಂಕ್ ಸಾಲ ತೀರಿಸಿದ್ರು ಮುತ್ತ ತುಂಬುವಂತ ಬಂದಿದೆ. ನನಗೆ ಒಂದು ತಿಳಿಲಾರ್ದಂಗಾಗ್ಯದ ತಮ್ಮ, ನನಗೆ ಒಂದು ತಿಳಿಲಾರ್ದಂಗಾಗ್ಯದ.
ಅಣ್ಣ, ಅವನ ಯಾವ ದಡ್ಡ ಸುಳ್ಯ ಮಗನು ನಿನ್ನನ್ನು ಬಡ್ಡಿ ಸಾಲ ಕೇಳಲು ಬಂದಿರೋನು?
ತುಂಬಿಸಿಕೊಂಡ ವ್ಯಕ್ತಿ ಡೂಪ್ಲಿಕೇಟ್ ಪಾವತಿ ಕೊಟ್ಟು 50 ಜನರಿಗೆ ಮೋಸ ಮಾಡಿ ಲಕ್ಷಾಂತರ ರೂಪಾಯಿ ವರ್ಗಾಯಿಸಿಕೊಂಡು ಹೋಗಿದ್ದಾನಪ್ಪ, ವರ್ಗಾಯಿಸಿಕೊಂಡು ಹೋಗಿದ್ದಾನೆ.
ನೀನು ಸಮಾಧಾನ ಮಾಡಿಕೊ ಅಣ್ಣ, ಅದಕ್ಕೆ ನಾನಿದ್ದೀನಿ. ನಿನಗೆ ಮೋಸ ಮಾಡುವ ವ್ಯಕ್ತಿ ಯಾವ ಊರಿಗೆ ಹೋಗಿ ಅಡಿಕೊಂಡು ಗೊತ್ತಿದ್ದರೂ ಸರಿ, ಅವನನ್ನು ಎಡಮರಿ ಕಟ್ಟಿ ತಂದು ಅವನಿಂದಲೇ ಸಾಲ ತೀರಿಸ್ತೀನಿ. ನೀ ಚಿಂತಿಸಬೇಡ.
ಚಿಕ್ಕಪ್ಪ, ಚಿಕ್ಕಪ್ಪ,
ಕುಮಾರ, ಈಗ ಬಂದೇನಪ್ಪ? ಇಂದ ಶಾಲೆ ಏಕ ಬೇಗ ಬಿಟ್ಟಿತ್ತು?
ರೇಣುಕಾಚಾರ್ಯ ಜಾತ್ರೆಗಾಗಿ ಶಾಲೆಯಲ್ಲಿ ರಜೆ ಕೊಟ್ಟಿದ್ದಾರೆ.
ಓ, ಎಂತ ಜಾಣ ಮರೆಯೋ ನೀನು. 1 2 ಕೂಡಿದ್ರೆ
ಮೂರು ಚಿಕ್ಕಪ್ಪ.
3 4 ಅನ್ನ ಹಾಕು. ಬನ್ನಿ ಎಲ್ರೂ ಊಟ ಮಾಡೋಣ.
ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದ ದೀಪ, ಮರೆತು ಬಾಳ ಜನ್ಮ ಸಾರ್ಥಕ.
ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ.
ಇನ್ನು ನಮಗೆಂದು ಆನಂದವಂದೇ ಈ ಬಾಳಲಿ, ಇನ್ನು ನಮಗೆಂದು ಆನಂದವಂದೇ ಈ ಬಾಳಲಿ. ತಾಯಿಯ ಪ್ರೇಮ, ತಂದೆಯ ಪ್ರೇಮ, ತಾಯಿ ತಂದೆಯ ಪ್ರೇಮ ಪ್ರೀತಿಯು ಎಂದು ಕಂಡೆವು ನಮ್ಮ ಕಣ್ಣಲ್ಲಿ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದ ದೀಪ, ಅರಿತು ಬಾಳಲಿ ಜನ್ಮ ಸಾರ್ಥಕ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ನಡ್ರಿ, ಎಲ್ಲ ಸೇರಿ ಊಟ ಮಾಡೋಣ.
ಆಯ್ತು ಅತ್ತಿಗೆ, ನಡ್ರಿ ಊಟ ಮಾಡಿ.